ತಾಕತ್ತಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಗೆ ತಾಕತ್ತಿದ್ರೆ CAG ವರದಿಯನ್ನ ಈ ಬಜೆಟ್ ಅಲ್ಲಿ ಮನ್ನಣೆ ಮಾಡ್ರಿ. CAG observation ಅನ್ನ ಮನ್ನಣೆ ಮಾಡಿ ತಾಕತ್ತಿದ್ರೆ, ವೈಟ್ ಪೇಪರ್ ಮಂಡನೆ ಮಾಡಿ ನಿಮ್ ತಾಕತ್ತಿದ್ರೆ ದಲಿತರ ಪರವಾಗಿ ನಿಮ್ಮ ಬದ್ಧತೆ ಏನೋ ಗೊತ್ತಾಗ್ತದೆ. ಇವತ್ತು ಕೇವಲ ಜನ ಪ್ರಜ್ಞಾವಂತರಾಗಿದ್ದಾರೆ ಸಿದ್ದರಾಮಯ್ಯನವರೇ. ನೀವು ಈ ರಾಜ್ಯದ ದಲಿತರ 16ನೇ ಬಜೆಟ್, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಈ ರಾಜ್ಯದ ಆರ್ಥಿಕ ಸಚಿವರಾಗಿ ಒಂದೇ ಒಂದು ವಿಶೇಷ ಯೋಜನೆ ದಲಿತರಿಗೆ, ಹಿಂದುಳಿದವರಿಗೆ ಯಾವುದೇ ಬಜೆಟ್ ಅಲ್ಲಿ ಮನ್ನಣೆ ಮಾಡಿಲ್ಲ. ಅದೆಂಗ್ರಿ ಅಹಿಂದ ನಾಯಕ ನೀವು? ಯಾವ ಆಧಾರದ ಮೇಲೆ ಅಹಿಂದ ನಾಯಕ ನೀವು? ನಿಮಗೆ ಹಿಂದುಳಿದವರ ಬಗ್ಗೆ, ದಲಿತರ ಬಗ್ಗೆ ಯಾವುದೇ ಬದ್ಧತೆ ಇಲ್ಲ. ಹೇಳ್ರಿ, ನಿಮ್ಗೆ ತಾಕತ್ತಿದ್ರೆ ನಾನು ಮುಖ್ಯಮಂತ್ರಿ ಆಗಿದ್ದಾಗ ಈ ರಾಜ್ಯದ ದಲಿತರ ಗೃಹ ನಿರ್ಮಾಣಕ್ಕೆ 1 ಲಕ್ಷದಿಂದ 2 ಲಕ್ಷ ಮಾಡಿದ್ದೀನಿ, 2 ಲಕ್ಷ 3 ಲಕ್ಷ ಮಾಡಿದ್ದೀನಿ. ಹೇಳಿ ತಾಕತ್ತಿದ್ರೆ ಯಾವ್ದಾದ್ರು ಒಂದು ಸ್ಕೀಮ್ ಯೂನಿಟ್ ಅನ್ನ ಹೆಚ್ಚು ಮಾಡಿದ್ದಾರೆ ಅಂತೇಳಿ ಮಾಧ್ಯಮದವ್ರು ಹೇಳ್ಬೇಕ್ರಿ. ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಯಾವ್ದೋ ನಿವೇಶನ ಹಕ್ಕುಪತ್ರ ಕೊಟ್ಟಿದ್ದೀರಾ ಸರ್? ಪೇಪರ್ ನೋಡಿದ್ದೀರಾ?
ಕೊಟ್ಟಿರೋದನ್ನ ವಾಪಸ್ ತಗೊಂಡವ್ರು.
ಒಂದು ಲೇಔಟ್ ರಚನೆ ಆಗಿತ್ತಾ? ಒಂದು ಲೇಔಟ್ ಮಾಡಿದ್ದಾರೆ ಎಲ್ಲದನ್ನು ಬಡವರಿಗೆ, ದಲಿತರಿಗೆ. ಸರ್ಕಾರಿ ಈ ರಾಜ್ಯದ ದಲಿತರಿಗೆ ವಂಚನೆ ಮಾಡಕ್ ಬಿಡೋಲ್ಲ ಅಂತ ಹೇಳಿದ್ದು ನೀವ ನಾವ? ಇವತ್ತು ಪ್ರತಿ ಬಜೆಟ್ ನಲ್ಲಿ 14,000 ಕೋಟಿ, 12,000 ಕೋಟಿ, 18,000 ಕೋಟಿ ಗ್ಯಾರಂಟಿ ಹೆಸರಲ್ಲಿ ನೀವು ಗ್ಯಾರಂಟಿಗಾಗಿ ಹಣ ಬಿಡುಗಡೆ ಮಾಡ್ತಾ ಇದ್ದೀರಲ್ಲ, ಮಾಡ್ಕೊಂತ ಇದ್ದೀರಲ್ವಾ? ಏನು ಏನು ಗೃಹಜ್ಯೋತಿನಾ? ಅಲ್ಲಮ್ಮ, ಗೃಹಜ್ಯೋತಿ ತಾಯಿ, ನಮ್ಮ ದಲಿತರು ಗುಡಿಸಲಲ್ಲಿರೋದು ಸ್ವಾಮಿ. ಅಮ್ಮ, ನಮ್ಮ ದಲಿತರು 20-30 ಅಡಿ ತಕ್ಕಂತ ಮನೆಯಲ್ಲಿ ಇರೋದು. ಅವ್ರು ಉಪಯೋಗ ಮಾಡಿದ್ರೆ ಕೇವಲ ಒಂದು ಲೈಟ್, 2 ಲೈಟು, ಟಿವಿ 80% ಇಲ್ಲ. ನೀವೇನು 39,000 ಕೋಟಿಯಲ್ಲಿ ಹಣ ನೀವು ಎಲ್ಲ ಇಲಾಖೆ ಕೊಡೋ ಸಮಯದಲ್ಲಿ ಹಣ ಡ್ರಾ ಮಾಡ್ತಾ ಇರ್ಲಿಲ್ವಾ? ಪ್ರತಿ ವರ್ಷ 2,500 3,000 ಕೋಟಿ ಆ ವಿದ್ಯುತ್ ಇಲಾಖೆ ಕೊಟ್ಟಿರಲ್ವಾ? ಏನು ನಾವು ಅನೇಕ ಬಿಜೆಪಿ ಸರ್ಕಾರಗಳು ಒಳಗೊಂಡಂತೆ 70 ಯೂನಿಟ್ ಫ್ರೀ ಕೊಟ್ಟಿರ್ಲಿಲ್ವಾ? ಯಾರಮ್ಮ SC STಗಳು 50 ಯೂನಿಟ್ ಉಪಯೋಗ ಮಾಡೋದು? ಈ ರಾಜ್ಯದಲ್ಲಿ 60-90% ದಲಿತರು 60 ಯೂನಿಟ್ ಮೇಲೆ ವಿದ್ಯುತ್ ಅನ್ನು ಉಪಯೋಗ ಮಾಡೋದಿಲ್ಲ.